ಹಚ್ಚಿ ನಾನು ರೊಕ್ಕ ತಂದು ಕೊಡತ್ ಹೇಳು. ಏನ್ ಹೇಳ್ತೀನ?
ಏ ಫೋನ್ ಹಚ್ಚಲ್ಲ, ಫೋನ್ ಹಚ್ಚಲ್ಲ.
ಫೋನ್ ಹಚ್ಚಲ್ಲ ಮಗ, ಒಯ್ದು ರೊಕ್ಕ ತಗೊಳತನ ತಗೊಂಡನ ತಗೊಂಡು ರೊಕ್ಕ ಕೊಡಲ್ಲ. ಕೊಡ್ತಿಲ್ಲ, ಕೊಡ್ತಿಲ್ಲ, ಕೊಡ್ತಿಲ್ಲ.
ಏ ಇಲ್ಲ, ಏ ಕೊಡ್ತೀನಿ, ಏ ಕೊಡಲ್ಲ, ಏ ಇವತ್ತಿಲ್ಲ ನಾಳೆ ಕೊಡ್ತೀನಿ, ಏ ನಾಳೆ ಕೊಡ್ತೀನಿ.
ಇವತ್ ಬೇಕು ನನ್ ರೊಕ್ಕ. ಆ ಏ ನನಗೆ ಇವತ್ತೇ ಬೇಕು.
ಅಯ್ಯಪ್ಪು, ಹೆಂಡಿ ಕಸ ಇಟ್ಟು ಬಿದ್ದವು. ಏ ಲಕ್ಷ್ಮಿ, ಎಲ್ಲಿದೆ ಎಲ್ಲಿದೆ? ಬಾ ಇಲ್ಲಿ, ಹೆಂಡಿ ಕಸ ನೋಡಿ ಇಲ್ಲಿ ಹೆಂಗ್ ಬಿದ್ದಾವ. ಸ್ವಚ್ಛ ತಿಳಕ್ ಬರ್ಲೇನ? ನೋಡಿ ಇಲ್ಲಿ ಎಮ್ಮಿ ಕಾಲಾಗತ್ತು.
ಏನಾಯ್ತ್ರಿ? ನಾ ಯಾಕ್ ತಗಿಲಿ, ನೀವ್ ತಗೀರಲ್ಲ.
ನಾ ಕೆಲಸ ಮಾಡೋದಿತ್ತ ನಿನಗೆ ಮದ್ವೆ ಆಯ್ತಿದೆ. ಬಾ ಇಲ್ಲಿ, ಮಾಡ್ ಬಾ ಇಲ್ಲಿ.
ಹೆಂಡಿ ಕಸ ಮಾಡ್ಲಿಕ್ ನನ್ ಮದ್ವೆ ಆಗ್ ತಗೊಂಬಂದೇನಿಲ್ಲಿ? ಎರಡ್ ಅಂತಸ್ ಬಿಲ್ಡಿಂಗ್ ಅದ ಅಂತ ಹೇಳಿ ಇಂತ ಪತ್ರಾಸ್ ಮನ್ಯಾಗ ಇಟ್ಟಿ. ನನ್ ಕಡೆ ಅಂತೂ ಆಗುದಿಲ್ಲ.
ಏನ ಮತ್ತಾರ್ ಮಾಡ್ತಾರ ಕೆಲ್ಸ? ನೀವು ಮೋಹ ಬಂದ್ ಮಾಡ್ತಾರ ಏನ್ ಕೆಲ್ಸ? ಕೆಲ್ಸ ಮಾಡಕ್ಕೆ ನೀನ್ ಮದ್ವಿ ಮಾಡ್ಕೊಂದಿನಿ. ಮಾಡ್ಬಾ ಸೀದಾ.
ನಾ ಅಲ್ದೆ ನಮ್ಮ ಅವ್ವ ಬೇರೆ ಬರ್ಬೇಕೇನು? ಇರು ನೀನು,
ಉಪ್ಪು ಉಪ್ಪು ನೀಲ ಇಲ್ಲ, ಇಲ್ಲ, ನಿನ್ ಕಾಲ್ ಮುಗಿತೀನಿ, ನಾನೇ ಮಾಡ್ತೀನಿ.
ಮಾಡ ಹೋಗ್ ಮತ್ತ.
ಏನ್ ಶಾರ್ಟ್ಗಳು ಬೀಳ್ತಾವು ಮಾರ.
ಅಲ್ಲ, ನಮ್ದು 10 ಎಕರೆ ಹೊಲ ಅದ ಅಂತ ಹೇಳಿ ನಂಗ್ ಮದ್ವೆ ಆಗಿ ಇಲ್ಲಿ ನೋಡಿದ್ರೆ ಮಂದಿ ಹೊಲ್ದಾಗ ಜೀತ ಮಾಡ್ಲತ್ತಿಲ್ಲ. ನಾಚಿಕ್ ಬರಲ್ಲ ನಿಂಗ್ ಸುಳ್ಳು ಹೇಳಿ ಮದ್ವೆ ಆಗ್ಲಿಕ್ಕೆ?
ಏ ಇದು ನಮ್ದೇ ಹೊಲ ಐತ, ನಮ್ಮ ಅಪ್ಪ ಕುಡ್ದು ಕುಡ್ದು ಹೊಲ ಮಾರಿಬಿಟ್ಟನ.
ನಾ ಏನ್ ಮಾಡ್ಲಿ, ನಿಮ್ಮಪ್ಪ ಹೊಲ ಮಾರಿದಂದ ನನ್ಗೂ ಮಾರ್ತಾನೆ ನೋಡು.
ಏ ಹೇಳಕ್ ಬರ್ಲ, ನಿನಗ ಮಾರ್ತಿರ್ಬೇಕವ.
ಅಂದಿ
ಏ ಇಲ್ಲ, ಇಪ್ಪು ಕಸ್ಬರ್ ಇಲ್ಲಿ ಹೋಗ್ಬಿಟ್ಟು.
ಇಲ್ಲ ಬಗಸಿಲ್ಲ, ಊರ್ ತುಂಬಾ ಸಾಲ ಮಾಡಿ ಮನಿ ನಡಸ್ಲತ್ತಾನ. ಸಾಲ್ಗಾರ ಹಂಗೆ ಮನಿ ಮುಂದ್ ಬಂದ್ ಬಂದ್ ಹೊಂಟಾರ. ನಾ ಕಾಯಿಪಲ್ಲೆ ತರ್ಲಿಕ್ ಸ್ವಲ್ಪ ಬಜಾರ್ಕ್ ಹೊಂಟೀನಿ. ಮನಿ ಕಡೆ ನೋಡ್ರಿ, ಮನಿ ಮುಂದೆ ಕೂಡ್ರಿ, ಎಲ್ಲಿ ಹೋಗ್ಬ್ಯಾಡ್ರಿ.
ಆಯ್ತ, ಸಾವ್ಕಾಸ್ ಬಾ, ಸಾವ್ಕಾಸ್ ಬಾ, ಏನ್ ಗಡ್ಬಡ ಮಾಡ್ಬೇಡ, ಹೋಬಾ ಹೋಬಾ.
ಶ್ರೀನಿಧಿ, ಓ ಶ್ರೀನಿಧಿ ಅವ್ರ, ಎಲ್ಲಿದ್ರಿ?
ಏ ಎಷ್ಟ್ ಸಲ ಫೋನ್ ಹಚ್ತೇವ? ಒಂದ್ಸಲ ಹಚ್ತಾರ, ಎರಡ್ ಸಲ ಹಚ್ತಾರ, ಕಂಟಿನ್ಯೂ ಫೋನ್ ಹಚ್ತೇಲೋ ನೀ?
ಅಲ್ಲಪ್ಪ, ನಾ ರೊಕ್ಕ ಕೊಟ್ಟಿನ ಓ ದೋಸ್ತ್ ನಿನಗೆ 50,000 ರೂಪಾಯಿ ಕೊಟ್ಟಿನಿ, ರೊಕ್ಕ ಯಾವಾಗ ಕೊಡವ? ಅದಕ್ಕೆ ನಾ ಫೋನ್ ಹಚ್ಚಲಾಗ್ತೀನಪ್ಪ.
ರೊಕ್ಕ ಕೊಡೋದ್ ಕೊಟ್ಟಿ, ನನ್ ತಲಿಗ್ ರೊಕ್ಕ ಇಲ್ಲ, ನಾ ಏನ್ ಮಾಡ್ಲಿ ಈಗ? ರೊಕ್ಕ ಇದ್ದಾಕರ ಮನಿ ಕರಿಸಿ ನಾನೇ ಕುಡ್ತೀನಿ ಹೇಳ ರೊಕ್ಕ.
ದೋಸ್ತ, ನಿನ್ ಜೊತೆ ಒಂದ್ ಸ್ವಲ್ಪ ಮಾತಾಡಕ್ ಬಾಯ್.
ಯಾಕೋ?
ಇಲ್ಲಿ ಬಾಯ್, ಒಂದ್ ಮಿನಿಟ್ ಬಾಯ್.
ಹ್ಮ್.
ನಿನ್ನ ಪಾದಗಳು ಎಲ್ಲದು?
ಏ ಇಲ್ಲಿ ಅದ, ಬ್ಯಾಡ ಬೇಡ.
ಅಲ್ಲಪ್ಪ, ನೀನು ರೊಕ್ಕ ಕೊಟ್ಟಿದ್ದು ತಪ್ಪಿದಿ, ನನಗೆ ಕ್ಷಮೆ ಮಾಡು.
ಹ್ಮ್ ಹ್ಮ್.
ನನಗೆ ರೊಕ್ಕ ಭಾಳ ಅವಶ್ಯಕತೆ ಇದಾವ ಓ ದೋಸ್ತ.
ಏನಿ ಎರಡ್ ಸಲ ಹೇಳ್ಬೇಕು? ನೀ ಹುಚ್ಚಿಗಿಚ್ಚದೇನ? ನನ್ ತಲಿ 1 ರೂಪಾಯಿ ಕಿಶೆದಾಗ ರೊಕ್ಕ ಇಲ್ಲ ನಾ ಬಡ್ಕೊಳತ್ತೀನಿ. ಏನ್ ತಿಂತಿತನ ಜಗಳ ಜಗಳ ಮಾಡಿ ಹೋಗ್ಯಾಳ, ಸಂತಿಗ್ ಹೋಗ್ಯಾಳ.
ಎಲ್ಲಿ ಅಂತ ಇವಾಗ ನೋಡು ದೋಸ್ತ, ನನಗೆ ಎಮರ್ಜೆನ್ಸಿ ಐತಿ.
ಹ್ಮ್, ರೊಕ್ಕ ಇಲ್ಲ ರೊಕ್ಕ.
ನಾನು ಮಂದಿ ಕಡೆ ಇಸು ಕೊಟ್ಟಿನಿ ರೊಕ್ಕ, ಈಗ ಅವರು ನನಗೆ ಕುಡು ಕುಡು ಅಲ್ಲಾಗ್ತಾರೆ.
ಕಲ್ರ ತಂದ್ ಕೊಡು ಶಿವ.
ಕಾಲ್ ಕೂಡ್ಲೆ ರಗತ್ ಬರ್ತದ
ಬ್ಯಾಡ, ರಗತ್ ಬರ್ತದ. ಮತ್ ರಗತ್ ಬರ್ತದ.
ದೋಸ್ತ. ನೀ ರೊಕ್ಕ ಕೊಡ್ಲಾರ ಬಟ್ಟಕ ನನ್ನ ರಕ್ತ ತೆಲಾಗ್ತಾರೋ ನಮ್ಮ ದೋಸ್ತರುಗಳು. 50,000 ರೂಪಾಯಿ ಬಡ್ಡಿ ಗಂಟ ನಾ ಕೊಡ್ಲಾಗ್ತೀನಿ.
ಇಲ್ಲಿ ಅಲ್ಲಿ ನಿಂದ ರಗತ ಕುಡಾತಾರ, ಇಲ್ಲಿ ನಾನ್ ಏನ್ ನಂದ್ ರಗತ ಕುಡಿಯಾತ.
ನಾ ಏನು ಮಾಡ್ಲಿ ಅಣ್ಣ? ನನಗೆ ನನ್ನ ರೊಕ್ಕ ಕೊಡು ಅಣ್ಣ.
ಏ ಬ್ಯಾಡ ಬೇಡ.
ಅಣ್ಣ ಅಣ್ಣ, ನನ್ನ ರೊಕ್ಕ ಕೊಡು ಪ್ಲೀಸ್.
ಏ ಇದ್ದಾಕರ ನಾನೇ ನಿನ್ ತಲೆ ಬಂದ್ ಕುಡ್ತೀನಿ ಹೇಳ, ಟೆನ್ಷನ್ ತಗೋಬೇಡಿ.
ಹೌದಾ?
ಹ್ಮ್.
ಯಾವಾಗ ಇರ್ತಾವ ನಿನ್ನ ಕಡೆ?
ಅವಾಗ ಸಾತ್ ಮ್ಯಾಗ ಬರ್ತಾವ, ಗೌರಿ ಮ್ಯಾಗ ಇಟ್ಟಿರ್ತಾರ, ಅವತ್ ತರ್ತೀನಿ.
ಸತ್ ಮ್ಯಾಗ ಹೆಂಗೆ ಓ ದೋಸ್ತ, ನೀನೇ ಸತ್ ಹೋದ್ಮ್ಯಾಗ ಯಾರು ಕೊಡ್ತಾರ ರೊಕ್ಕ?
ಏ ಇಲ್ಲ ಇಲ್ಲ, ನಾನೇ ತಂದು ಕುಡ್ತೀನಿ. ಒಂದ್ ತಿಂಗಳ ಇವ್ ಎಮ್ಮಿ ಮಾರೋದಿನಿ, ನನ್ ಹೆಂಡತಿಗೆ ಹೇಳಾರೆ, ಅವಾಗ ಕುಡ್ತೀನಿ ಹೇಳ.
ಹಾಂ, ಹೌದಾ?
ಹ್ಮ್.
ನೋಡಪ್ಪ, ನಿನ್ನ ಕಾಲು ಬೀಳ್ತೀನಿ, ಕೊಡು. ಹಂಗೆ ಮಾಡಕ್ಕೆ ಹೋಗ್ಬೇಡ.
ಏ ಕಾಲ ಮುಗಿಯೋದ್ ಬಿಡು, ನನಗ ಇಲ್ಲಿ ಹೋಗಕ ಚಾ ಪಾನಿಗ್ ರೊಕ್ಕ ಇಲ್ಲ.
ಏನಪ್ಪ, ಏನು ನಾನೇ ಕೊಡ್ಲೇನು ಮತ್ತೆ?
ಏ ಬ್ಯಾಡ, ಕೊಟ್ರಿತಾ.
ನೀ ಏನು ಓ ದೋಸ್ತ, ದೋಸ್ತ ನೋಡು, ಹಂಗೆ ಮಾಡಕ್ಕೆ ಹೋಗ್ಬೇಡ.
ಹ್ಮ್.
ನೋಡು, ನಿನಗೆ ಇನ್ನೂ ರೊಕ್ಕ ಬೇಕಾದ್ರೆ ಇನ್ನೂ 50,000 ರೂಪಾಯಿ ಇಸು ಕೊಡ್ತೀನ.
ಕೊಟ್ರೆ ಕೊಡು 50,000 ರೂಪಾಯಿ ಪಟ್ನಿ.
ಈಗಿಲ್ಲ, ಇದು ಮುಟುಸ್ ಮೊದಲ.
ಹ್ಮ್ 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 ಹ್ಮ್
ಇದು 50,000 ರೂಪಾಯಿ ಮುಟುಸು. ಮತ್ತೇನಿತ್ಲ, ನಿನಗೆ ಇನ್ನೂ 50,000 ರೂಪಾಯಿ ಕೊಡ್ತೀನ. ನೀವು ಒಟ್ಟ ಟೆನ್ಷನ್ ತೊಗೊಳಕ್ ರೊಕ್ಕದ ಬಗ್ಗೆ.
ಹ್ಮ್
ಯಾಕಂದ್ರೆ ನೋಡ, ನಮ್ಮ ದೋಸ್ತುಗಳಿಗೆ ನಾ ರೊಕ್ಕ ಕೊಟ್ಟನಂದ್ರೆ ಅವ್ರು ನನಗೆ 50,000 ಅಂದ್ರೆ 50,000 ಕೊಡ್ತಾರೆ, 1 ಲಕ್ಷ ಅಂದ್ರೆ 1 ಲಕ್ಷ ರೂಪಾಯಿ ಕೊಡ್ತಾರೆ.
ಹ್ಮ್. ಯಾರು ನಿಮ್ ದೋಸ್ತರು?
ಹ್ಞೂ, ಅವರೆಲ್ಲ ಭಾಳ ಕರೋಡಪತಿ ಅದಾರ ನಮ್ಮ ದೋಸ್ತರು.
ಹ್ಮ್
ನಾ ಯಾವಾಗ ಬೇಡ್ತೀನಿ ಅವ್ರು ಇಲ್ಲ ಅನ್ನಲ್ಲ ರೊಕ್ಕ.
ಹ್ಮ್
ಅದಕ್ಕೆ ನಿನಗೆ ರೊಕ್ಕ ಸಹಾಯ ಮಾಡ್ತೇನೆ, ನೀ ಏನು ಟೆನ್ಷನ್ ತೊಗೊಳಕ್ ಬಿಡ.
ಹ್ಮ್
ನೀ ಯಾವಾಗ ಕೊಡ್ತೀಯ ಅವಾಗ ತೋತೇನ.
ಹ್ಮ್. ಕೊಡಮ್ಮ, ಅವಾಗ ಅವಾಗ ಕೊಡಮ್ಮ ರೊಕ್ಕ ಬರ್ನ.
ಹಂಗದಿ ಆಯ್ತು, ಮತ್ತೆ ತಪ್ಸಕ್ ಹೋಗ್ಬೇಡ ಏನು ಇದು ಅಪ್ಪ.
ಹ್ಮ್ ಹ್ಮ್ ಆಯ್ತು.
ಮತ್ತೇನು ಚಾರೆ ಕುಡಿಯಂತ ಬಾ, ಇಬ್ರು ಕುಡಿ.
ನನ್ ಬಲ್ಲಿ ಒಂದ್ ಕಿಶೆದಾಗ 1 ರೂಪಾಯಿ ಇಲ್ಲ.
ಏ ನನ್ನ ಬಲ್ಲಿ ಅದಾವ ಬರು, ಚಾ ಕುಡಿಸ್ತೀನಿ ಬಾ. ಯಾಕೆ
ಏ ಬ್ಯಾಡ, ನಾನು ಹೆಂಡತಿ ಬೈತಾಳ.
ಇಲ್ಲ, ನಾ ಹೇಳ್ತೀನಿ ತೋ ನಿಮ್ಮ ಮನೆಯವ್ರಿಗೆ ಚಾ ಕುಡ್ದು ಬರೋಣಂತ ಬಾ.
ಆಯ್ತಾ? ಏ ಬ್ಯಾಡ ದೋಸ್ತ, ಇನ್ನೊಮ್ಮೆ ಚಾ ಕುಡಿತೀನಿ ಹೇಳ, ನನ್ ಹೆಂಡತಿ ಬೈತಾಳ ಮನ್ಯಾಗ ಇರುವತ್ತ.
ಏ ಅಪ್ಪ, ಇಲ್ಲೇ ಐತಿ ಚಾ ಅಂಗಡಿ, ಕುಡ್ದು ಬರೋಣ ಬಾ. ಯಾಕೆ ಇದು ಮಾಡ್ತೀವಿ ಬಾ.
ಏ ಬೈತಾಳು.
ಇಲ್ಲ, ನೀರು ಚಾ ಮಾಡಿ ಕುಡಿಸಿಲಿಕ್ಕೆ ಮನ್ಯಾಗ
ಚಾ ಕುಡಿಯಲ್ಲ ಮನ್ಯಾಗ ಏನೂ ಇಲ್ಲ.
ಏನೂ ಇಲ್ಲ, ಮತ್ತೆ ಅದಕ್ಕಲ್ಲೇ ಬಾಪ್ಪ ಅಂತ ಹೇಳ್ತೀನಿ, ಹೊರಗೆ ಚಾ ಕುಡಿಸ್ತೀನಿ ಬಾನ.
ಇದು ಮಾರ ನಡಿ.
ಏ ಎಲ್ಲು ಚಾ ಚಾ ಇಲ್ಲಿ ಏನು ಚಾ ಕುಡ್ಸೋದು?
ಏ ಚಾ ಏನ್ ಮಾಡ್ತೀವೋ ಬಾಯಲ್ಲಿ ಮೀನಾಂದ ಹಿಡ್ಕೊತ ಕುಂದ್ರನಂತ.
ಹ್ಮ್. ಯಪ್ಪು, ದೊಡ್ಡ ಹೊಳಿ ಅದಲ್ಲ ಇದು.
ಚಲೋ ಐತಿ ಹೊಳಿ. ಬುತ್ನಾಳ್ ಕೆರೆ ಇದು, ಬುತ್ನಾಳ್ ಕೆರೆ.
ಬುತ್ನಾಳ್ ಕೆರಿ.
ಇಲ್ಲಿ ಮೀನಾ ಹಿಡ್ಯಾನಂತ ಮೀನಾ.
ಮೀನಾ
ಹಾ, ಭಾಳ ಅದಾವಪ್ಪ ಮೀನಾ ಇಲ್ಲಿ.
ಭಾಳದವು.
ಹಿಡ್ಯಾನಂತ ಬಾ. ಬಾ.
ಮೀನಾ ಹಿಡ್ಯಾಕಂತಿ, ಬಲಿ ಎಲ್ಲಿ ಅದು?
ಬಲಿ ಬಲಿ ಐತಲ್ಲ.
ಹಾ. ಏ ನನಗ
ಏ ಅಲ್ಲೋ, ಅಲ್ಲಿ ಅದಾವ ಬಲಿ.
ಯಪ್ಪು,
ಅಲ್ಲಿ ಮೀನಾ ಹಿಡ್ಯಾನಂತ ಕೂತ್ ಕಿಶಂದ್ರ ಭಾರಿ ಅದಾವಪ್ಪ, ಇಟ್ಟು ದಮ್ ದಮ್ ಮೀನ್ ಅದಾವ ಒಳಗಲ್ಲಿ.
ದಮ್ ದಮ್ ಅದಾವ.
ಹಾ, ನಿನಕಿ ದಮ್ ಅದಾವಪ್ಪ ಮೀನವು.
ನನಕಿತ.
ಹಾ, ಬಾ ಇಲ್ಲಿ ಬಾ. ನೋಡು ಎಷ್ಟು ಚಂದ ಐತಿ ನೋಡು ಹೊಳಿ.
ಯಪ್ಪು,
ಭಾರಿ ಐತಲ್ಲ. ಇಂತಲ್ಲಿ ಮೀನಾ ಹಿಡ್ಕೋತ ಕುಂದಿರ್ಬೇಕಪ್ಪ, ಮಸ್ತ್ ಮಜಾ ಬರ್ತೈತಿ ಮೀನಾ ಹಿಡಿದ್ರ.
ಹೌದಾ? ಏ ಬಲಿ ಎಲ್ಲಿ ಐತು ಮೀನದ?
ಬಲಿ ಇಲ್ಲೇ ಎಲ್ಲೇ ಇಟ್ಟಿದ್ನಪ್ಪ ನಾ ಬಲಿ, ಎಲ್ಲಿ ಐತನ?
ಹ್ಮ್.
ನಾ ಇನ್ನ ನಿಮ್ಮ ಮನಿಗೆ ಬರ್ಬೇಕಾದ್ರೆ ಇಲ್ಲೇ ಇಟ್ಟು ಹೋಗಿದ್ನ ಬಲಿ. ಯಾರು ಒಯ್ದಾರ ಬಲಿ?
ಇಲ್ಲೋ.
ಏ ಶ್ರೀನಿಧಿ, ನಂದು ಅಲ್ಲಿ ಹೋಗಿತ್ತಲ್ವ ಬಲಿ.
ಹ್ಮ್.
ಏ ಜರಾ ಬಲಿ ಅಲ್ಲಿ ಆಗ ನೆನಪಾರಿ ಹೋಗಿನ ದೋಸ್ನ.
ಯಪ್ಪು. ಹ್ಮ್.
ಏ ಕಳಿ ಅರ್ಬಿ ಕಾಳು ತೊಂಬರೋ ಬಲಿ.
ಏ ಅಂಜಿಕೆ ಬರತ್ತದ.
ಏ ತೊಂಬರೋ, ಇಲ್ಲೇ ಐತ್ ನೋಡು ಬಲಿ. ಕಳಿ ಕಳಿ ಅರ್ಬಿ ಕಳಿ.
ಹಂಗಂತಿ ಹಂಗಂತಿ.
ಕಳಿ ಒಂದ್ ಸ್ವಲ್ಪ ತೊಂಬ ಬಲಿ. ಆಗ ಅಲ್ಲಿ ಐತ್ ನೋಡು ದೋಸ್ತ, ಇಲ್ಲೇ ಐತ್ ನೋಡ್ಗ ಬಲಿ. ಇಲ್ಲಿ ಬಾ, ಇಲ್ಲಿ ಇಲ್ಲೇ ಮುಂದೆ ಐತ್ ನೋಡು. ಏ ಇಲ್ಲೇ ಐತ್ ನೋಡು ದೋಸ್ತ, ಇಲ್ಲೇ ಐತ್ ಬಾ ಇಲ್ಲಿ.
ಎಲ್ಲೋಣ?
ಅದು ಒಂದ್ ಸ್ವಲ್ಪ ತಗೋರು. ಏ ಮಗನ, ಯಾವಾಗ ಕೊಡ್ತೀನಿ ನಾನು ರೊಕ್ಕ? ಯಾವಾಗ ಕೊಡ್ತಿ? ಹಾ
ಇಲ್ಲ, ನನ್ನ ಬಲ್ಲಿ ರೊಕ್ಕ.
ಮಗನ, ಒಯ್ದ 50,000 ರೂಪಾಯಿ ಸಾಲ ಮಾಡಿ ನಾ ತಂದು ಕೊಟ್ಟಿನಿ. ನಾನ್ ರೊಕ್ಕ ನನಗ್ ಕೊಡಲ್ಲ. ಕೊಡ್ತಿ ಇಲ್ಲ ರೊಕ್ಕ? ಹಾ, ಕೊಡಲ್ಲ.
ಮಗ ನಿನ್ ಹೆಂಡತಿ ಫೋನ್ ಹಚ್ಚ, ನಿನ್ ಹೆಂಡತಿ ಫೋನ್ ಹಚ್ಚಿ ನಾನು ರೊಕ್ಕ ತಂದು ಕೊಡತ್ ಹೇಳು. ಏನ್ ಹೇಳ್ತಾನ? ಫೋನ್ ಹಚ್ಚಲ್ಲ ಮಗ, ಒಯ್ದು ರೊಕ್ಕ ತಗೊಳತನ ತಗೊಂಡನ ಇವತ್ತು ರೊಕ್ಕ ಕೊಡಲ್ಲ. ಕೊಡ್ತಿಲ್ಲ, ಕೊಡ್ತಿಲ್ಲ, ಕೊಡ್ತಿಲ್ಲ. ಇವತ್ ಬೇಕು ನನ್ ರೊಕ್ಕ.
ಇವತ್ತಿಲ್ಲ, ನಾಳೆ ಕೊಡ್ತೀನಿ.
ಆ ಏ ನನಗೆ ಇವತ್ತೇ ಬೇಕು.
ನಾಳೆ ಕೊಡ್ತೀನಿ.
ಕೊಡ್ತಿಲ್ಲ. ನಡಿ ನಿನ್ ಚಪ್ಪಲ ನಡಿ ಮಗನ, ಮ್ಯಾಗ ನಡಿ ನಡಿ. ಏಯ್ ಫೋನ್ ಹಚ್, ಫೋನ್ ಹಚ್ ಮಾತಾಡಿ ಮನೆಯವ್ರು. ಮಗನ ಒಯ್ದು ನೀರಾಗೆ ಮುಣುಗ್ಸ್ತೇನೆ. ಕೊಟ್ಟದ ರೊಕ್ಕ ನಾ ಯಾಕೆ ಕೊಡ್ಲತ್ತಿ?
ಹಲೋ, ಎಲ್ಲಿದ್ಯಾ?
ನಾ ಮನ್ಯಾಗಿದ್ದೀನಿ, ನೀವ್ ಎಲ್ಲಿದ್ದೀರಿ?
ನಾ ಇಲ್ಲೇ ಇಲ್ಲಿ ಸಾಲದವ್ರು ಹಿಡ್ದವ್ರ ನನಗ.
ನಿಮ್ಗೆ ಹೇಳಿದ್ದೆ ಇಲ್ಲಿ ಮನ್ಯಾಗ ಕೂಡಂತ, ಎಲ್ಲಕ್ ಹೋಗಿರಿ?
ಎಲ್ಲ ಒಂದ್ 50,000 ರೂಪಾಯಿ ತುಂಬ ಇಲ್ಲಿ ಪಟ್ನೆ.
ಎಲ್ಲವ 50,000 ರೂಪಾಯಿ.
ಅಲ್ಲೇ ಟೀಚರ್ ಆಗದ ನೋಡ, ಬಾರ ಪಟ್ನೆ.
ಮತ್ ನಂಗೆ ಹೇಳೇ ಇಲ್ಲಲ್ಲ 50,000 ಇದ್ದಿದ್ದು.
ಏ ಅದು ಹೋಲ್ ಬಿಡ, ಏನೇ ಇರ್ಲಿ ಬಾ ಪಟ್ನೆ.
ಎಲ್ ಬರ್ಬೇಕು?
ಬುತ್ನಾಳ್ ಕೆರಿ ಬಾ, ಬುತ್ನಾಳ್ ಕೆರಿ. ಇಲ್ಲಿ ಮುಣ್ಸಾಕತ್ತಾರ ನನಗ ಸಾಲದವ್ರು ನೀರಾಗ.
ಆಯ್ತ್ ಬರ್ತೀನಿ ರೀ. ಇದೇ ಆಯ್ತ್ ನಿಮ್ದು.
ಏ ಜಲ್ದಿ ಬಾರ ಪಟ್ನೆ.
ಹಾ ಆಯ್ತ್ ಬರ್ತೀನಿ ಇಡ್ರಿ.
ಏ ಬರಾತಾರ ನಿಂದ್ರಿ ಪಟ್ನೆ. ಏ ಬರಾತಾಳತು.
ಇವತ್ ನನಗ ರೊಕ್ಕ ಬೇಕು.
ಏ ಇವತ್ತೇ ಸದ್ಯ ಬರಾತಾಳತು.
ಕೊಡ್ತಿಲ್ಲ ಮಗ?
ಏ ಕೊಡ್ತೀನಿ.
ಮಗನ ಒಯ್ದು ಕೊಟ್ಟಿ ಚಲೋ.
ಏ ಆಯ್ತು.
ಬಲಿ ಬಲಿ ನೋಡಿ ಇಲ್ಲ, ಬಲಿ ಐತಿ ಮೀನಾ.
ಅಯ್ಯಪ್ಪ ಬಾಳ ಕೆಟ್ಟ ಐತಿ.
ಹಾ ಮಗನ ಒಯ್ ಎತ್ತಿ ಒಳಗೆ ಹಾಕ್.
ಇಲ್ಲ ಇಲ್ಲ
ಇವತ್ ರೊಕ್ಕ ಕೊಡ್ಲಿಕ್ಕಂದ್ರ ಎತ್ತಿ ಒಳಗೆ ಹಾಕ್ತೀನಿ ಮತ್ತ.
ಇಲ್ಲ ಅಣ್ಣ, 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 ಇಲ್ಲ ಕೊಡ್ತೀನಿ ಅಣ್ಣ.
ಆ ಇವತ್ತು ಬೇಕು ನನಗ ರೊಕ್ಕ.
ಏ ಇವತ್ತು ಅಣ್ಣ.
ಕೊಡ್ತಿಲ್ಲ? ಉಟ್ಕೋ, ಅರ್ಬಿ ಉಟ್ಕೋ, ಅರ್ಬಿ ಉಟ್ಕೋ, ಬಡ ಬಡ ಉಟ್ಕೋ. ಮಗನ ಒಯ್ದು ರೊಕ್ಕ ತಗೊಳಕ್ರ ನಿನ್ನ ಅದ ಬೇಡಕ್ರ ನಾ ಮನಿತನ ಬರ್ಬೇಕ.
ಇಲ್ಲ ಅಣ್ಣ,
ಆ ಕಾಲ್ ಬಿದ್ದು ರೊಕ್ಕ ಇಸ್ಕೊಂಡಿ ಮಗನ ಒಯ್ದು, ನಾ ಕಾಲ್ ಬಿದ್ರೆ ನಾನು ರೊಕ್ಕ ಕೊಡಲಿಗಿ.
ಇಲ್ಲ ಅಣ್ಣ, ಕೊಡ್ತೀನಿ
ಮಗ ನೀ ಕೊಟ್ಟಿ ಚಲೋ ಮಗನ. ಇವತ್ತು
ಅಣ್ಣ, ಸದ್ಯ
ಬರ್ತಾರತ್ತಿಲ್ಲ ನಿಮ್ಮ ಮನೆಯವ್ರು?
ಹಾ ಬರತ್ತಾರ.
ನೋಡೋಣ ತಮ್ಮ ಯಾವಾಗ ಬರ್ತಾರ.
ಏ ಅಣ್ಣ, ಏನು ಅಣ್ಣ ಚಾ ಕುಡಿಸ್ತೈತಿ, ಇಲ್ಲಿ ಬಂದ್ ಹಿಂಗ್ ಮೋಸ ಮಾಡತ್ತೀಯಲ್ಲ ಅಣ್ಣ.
ಮಗನ ಒಯ್ದು ಮಗನ ನಮ್ಗೆ ರೊಕ್ಕ ಕೊಡೋದು ಗೊತ್ತೈತಿ, ರೊಕ್ಕ ಹೆಂಗ್ ಒದ್ದು ಉಸೂಲ್ ಮಾಡ್ಕೋಬೇಕು ಅನ್ನೋದು ಗೊತ್ತೈತಿ ನಾವು.
ಹಾ ಏ ಗೊತ್ತೈತಿ ಅಣ್ಣ.
ಯಾಕಂದ್ರ ಬಡ್ಡಿ ಆಡ್ತೇವ್, ಬಡ್ಡಿ ಬಸಪ್ಪ ಹೆಸರು ಐತಿ ನಂದು.
ಯಪ್ಪು ಇರ್ಲು ಅಣ್ಣ, ಯಪ್ಪು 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 ಬಂದ್ ಬರ್ತಾಳ ಅಣ್ಣ, ಬರತ್ತಾಳ ಅಣ್ಣ.
ಮಗನ ಒಯ್ದು ಆ ಎಷ್ಟ್ ಸರ್ತ ಅದು ಕಾಡ್ಸೋದು?
ಏ ಬರತ್ತಾಳ ಅಣ್ಣ, ಹೊಡಿಬೇಡ ಅಣ್ಣ. ಏ ಅಣ್ಣ ಇಲ್ಲ
ಯಾವಾಗ ಬರ್ತಾರೆ ಇನ್ನ ಬಂದ್ರಿ ಇವ್ರೇನ?
ಹಾ ರೀ, ಇವ್ರೇ ರೀ.
ನಿಮ್ಮ ಮನೆಯವ್ರಿಲ್ಲ ಇವ್ರು?
ಹಾ ರೀ.
ಮಗನ ರೊಕ್ಕ ತಂದಿ ಇಲ್ರಿ, ಇವ ನನಗ ರೊಕ್ಕ ಕೊಡೋದೈತ್ರಿ.
ಏನಾಯ್ತ್ರಿ? ಹಾ ರೀ.
ಹಾ, ಎಷ್ಟು ಕಾಡ್ಸಾಕ್ತಾನ? 2 ವರ್ಷ ಆಯ್ತು 50,000 ರೂಪಾಯಿ ತಗೊಂಡು. ಇಂದು ಕೊಡ್ತೀನಿ ನಾಳೆ ಕೊಡ್ತೀನಿ ಎಲ್ಲ ದಿನ ಮನಿಗೆ ಬಂದ್ರೆ ಹೆಂಗ್ರಿ ಇದು? ಬಂದ್ ಬಂದ್ ನಾ ಕಾಲು ಬೀಳಾಕ್ತೀನಿ ರೀ, ನಾನು ರೊಕ್ಕ ಕೊಡತ್ತೇಳಿ ರೊಕ್ಕನ ಕೊಡಕ್ತಾ ಇರಲಿಲ್ಲ. ಅದಕ್ಕೆ
ಇರ್ಲಿ ಹೇಳ್ರಿ, ತಗೋರಿ, ಬಿಟ್ಬಿಡ್ರಿ ಅವ್ರಿಗೆ.
ಇವು ಅದಾವಿಲ್ರಿ 50,000 ರೂಪಾಯಿ?
ಹಾ ಬರ್ರಿ ಅನ್ಸ್ಕೊ.
ಅದಾವಿಲ್ಪ?
ಏ ಅದಾವ್ರಿ.
ಹಾ, ಹೋಗ್ ಹೋಗ್.
ಅದಾವ್ರಿ. ಹ್ಞೂ.
ನಡಿ ಶಣೆ ಇದ್ದಿ. ರೊಕ್ಕ ಇತ್ತು ಚಲೋ ಆಯ್ತು, ಇಲ್ಲಾಂದ್ರೆ ಏನ್ ಗತಿ ನಮ್ದು. ಬರೇ ಇದೇ ಮಾಡ್ತೀನಿ, ಕೆಲ್ಸಕ್ ಹೋಗಂದ್ರೆ ಸಾಲ ಮಾಡ್ಕೊಂಡ್ ತಿರ್ಗ್ಯಾಡೋದು ಇದೇ ಆಯ್ತ್ ನಿಂದು.
ಏ ದೋಸ್ತ, ಏ ನಾನ್ ನೆನಪೇ ಯಾರಿ ನೋಡು.
ಏನು?
ಅಲ್ಲ, ಇದು ನನ್ನ ಗಂಟೆ ಐತೆ, ಮತ್ ಬಡ್ಡಿ.
ಹ್ಮ್. ಯಪ್ಪ!